ಲೋಕಸಭಾ ಚುನಾವಣೆಗೆ ಮಂಡ್ಯ ಕ್ಷೇತ್ರ ಹೊಂದಾಣಿಕೆಯ ವಿಚಾರ ಸಚಿವ ಅಮಿತ್ ಶಾ ಜೊತೆ ಕುಮಾರಸ್ವಾಮಿ ಅಂತಿಮ ತರ ಕಾರ್ಯಕರ್ತರ ಒತ್ತಡಕ್ಕೆ ಒತ್ತಾಯಕ್ಕೆ ಮಣಿದು CS Puttaraj ಅವರನ್ನ ಹೊರತುಪಡಿಸಿ ನಿಖಿಲ್ ಕುಮಾರಸ್ವಾಮಿ ಅವರೇ ನಿಂತ್ಕೊಳ್ಳುವಂತ ಸಾಧ್ಯತೆ ಇದೆ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಇದೆಲ್ಲದರ ಬಗ್ಗೆಯೂ ಹೈಕಮಾಂಡ್, ಈಗ ಜೆಡಿಎಸ್ಗೂ ಹೈಕಮಾಂಡ್ ಬಿಜೆಪಿನೇ, ಬಿಜೆಪಿಯ ಅಮಿತ್ ಶಾ ಅವ್ರ ಜೊತೆಗೆ ಚರ್ಚೆ ಮಾಡಬೇಕು. ಇಲ್ಲ ನಮ್ಗೆ ಈ ಕ್ಷೇತ್ರಗಳು ಕೇಳಿದ್ವಲ್ಲ ಇದು ಕೊಟ್ಬಿಡಿ, ಮಂಡ್ಯದಲ್ಲಿ ನಾವು ಬೇರೆಯವ್ರನ್ನ ನಿಲ್ಲಿಸ್ಬೇಕು ಅಂತ ಅನ್ಕೊಂಡಿದ್ವಿ, ಬಟ್ ಕಾರ್ಯಕರ್ತರು ನಿಖಿಲ್ನೇ ನಿಲ್ಲಿಸ್ಬೇಕು ಅಂತ ಹೇಳ್ತಿದ್ದಾರೆ, ಹಾಗಾಗಿ ನನ್ನ ಪುತ್ರನನ್ನೇ ನಿಲ್ಲಿಸ್ತೀನಿ ಅಂತ ಅಮಿತ್ ಶಾ ಅವರ ಗಮನಕ್ಕೂ ತರಬೇಕು, ಅದಕ್ಕೆ ಅವರೂ ಒಪ್ಕೋಬೇಕು, ಅದಾದ ಮೇಲೆ ಅನೌನ್ಸ್ ಮಾಡಬೇಕು. ಹಾಗಾಗಿ ದೆಹಲಿಗೆ ತೆರಳಿ ಮಾತುಕತೆಯನ್ನ ನಡೆಸಲಿದ್ದಾರೆ. ಇನ್ನು 2 ದಿನಗಳಲ್ಲಿ ಅನೌನ್ಸ್ ಮಾಡುವಂತ ಸಾಧ್ಯತೆ ಇದೆ. ಬಿಜೆಪಿಯ ಮೂರನೇ ಪಟ್ಟಿ ರಿಲೀಸ್ಗಾಗಿ ಕಾಯಲಾಗ್ತಾ ಇದೆ. ಯಾಕಂದ್ರೆ ಮೂರನೇ ಪಟ್ಟಿಯಲ್ಲಿ ಸ್ವಲ್ಪ ಗೊಂದಲ, ಅಸಮಾಧಾನ, ಆಕಾಂಕ್ಷಿತರ ಸಂಖ್ಯೆ ಹೆಚ್ಚಿರುವಂತದ್ದನ್ನ ಮೂರನೇ ಪಟ್ಟಿಗೆ ಮೀಸಲಿಡಲಾಗಿದೆ. ಹಾಗಾಗಿ ಮೂರನೇ ಪಟ್ಟಿಯ ಅನೌನ್ಸ್ ಮಾಡ್ತಾ ಇದ್ದ ಹಾಗೇನೆ ಜೆಡಿಎಸ್ಗೆ ಯಾವ್ಯಾವ ಕ್ಷೇತ್ರ ಒಲಿದಿದೆ, ಯಾವ್ದ್ಯಾವ್ದು ಕೈ ತಪ್ಪು ಹೋಗಿದೆ, ಯಾರ್ಯಾರು ನಿಂತ್ಕೊಳ್ತಾರೆ, ಇದೆಲ್ಲದಕ್ಕೂ ಒಂದು ಕ್ಲಾರಿಟಿ ಸಿಗತ್ತೆ.
ನೋಡಿ, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆದ್ಮೇಲೆ ಯಾವ ಕ್ಷೇತ್ರ ಜೆಡಿಎಸ್ಗೆ ಬಿಟ್ಕೊಡ್ತಾರೆ, ಯಾವ ಕ್ಷೇತ್ರ ಬಿಜೆಪಿಗೆ ಇರುತ್ತೆ ಅನ್ನುವಂಥ ಪ್ರಶ್ನೆ ಇತ್ತು. ಪ್ರಮುಖವಾಗಿ ಹಾಸನ, mandya, ಕೋಲಾರ, ಚಿಕ್ಕಬಳ್ಳಾಪುರ ಈ ಕ್ಷೇತ್ರಗಳ ಮೇಲೆ ಜೆಡಿಎಸ್ ಕಣ್ಣಿಟ್ಟಿತ್ತು. ಹಾಸನದಲ್ಲಿ ಪ್ರಜ್ವಲ್ಲೆ ಅಂತ ಸ್ಟೇಜ್ ಮೇಲೆ ಕುಮಾರಸ್ವಾಮಿ ಅವರು ಹೇಳ್ಬಿಟ್ಟಿದ್ದಾರೆ. ಇನ್ನು ಮಂಡ್ಯದಲ್ಲಿ CS Puttaraju ಅಂತ ಹೇಳ್ತಾ ಇದ್ರು. ಬಟ್ ಮೊನ್ನೆ ಸಮಾವೇಶ ಇತ್ತು, ಕಾರ್ಯಕರ್ತರ ಜೊತೆಗೆ ಒಂದು ಮೀಟಿಂಗ್ ಇತ್ತು. ಅಲ್ಲಿ ಪುಟ್ಟರಾಜು ಅವ್ರು ಬೇಡವೇ ಬೇಡ, ಒಂದು ನೀವೇ ನಿಂತ್ಕೋಬೇಕು, ಇಲ್ಲ ನಿಖಿಲ್ ಅಣ್ಣ ನಿಲ್ಲಿಸ್ಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಹೈಕಮಾಂಡ್ ನಾಯಕರು ಅಂದ್ರೆ ಬಿಜೆಪಿ ಹೈಕಮಾಂಡ್ ನಾಯಕರ ಜೊತೆಗೆ ಕುಮಾರಸ್ವಾಮಿ ಅವರು ಚರ್ಚೆಯನ್ನ ಮಾಡಬೇಕು. ಈಗ ಸ್ವತಂತ್ರವಾಗಿ ಆಯ್ತಪ್ಪ, ಓಕೆ ಫೈನ್, ನಿಖಿಲ್ನೇ ನಿಲ್ಲಿಸ್ತೀನಿ ಅಂತ ಕುಮಾರಸ್ವಾಮಿ ಅವರು ಅನೌನ್ಸ್ ಮಾಡೋ ಹಾಗಿಲ್ಲ. ಬಿಜೆಪಿ ನಾಯಕರ ಜೊತೆಗೆ ಚರ್ಚೆ ಮಾಡಬೇಕು, ಅವ್ರು ಒಪ್ಕೋಬೇಕು, ಅವ್ರಿಗೊಂದಷ್ಟು ಮಾಹಿತಿಯನ್ನ ಕೊಡಬೇಕು. ಹಾಗಾಗಿ ದೆಹಲಿಗೆ ಹೋಗಿ ನನ್ನ ಪುತ್ರನೇ ನಿಲ್ಲಿಸ್ತೀನಿ ಅಂತ ಕೇಳಬೇಕು. ಅದಕ್ಕೆ ಅಮಿತ್ ಶಾ ಅವರು ಓಕೆ ಅಂತಾರೋ ಬೇಡ ಅಂತಾರೋ ಏನಂತಾರೆ ಎಲ್ಲ ನೋಡಿಕೊಂಡು ಅನೌನ್ಸ್ಮೆಂಟ್ ಮಾಡಬೇಕು. ಇನ್ನೆರಡು ದಿನಗಳಲ್ಲಿ ಬಿಜೆಪಿ ಮೂರನೇ ಪಟ್ಟಿಯನ್ನ ಅನೌನ್ಸ್ ಮಾಡಲಾಗುತ್ತೆ. ಈಗ 1, 2 ಮಾಡಾಗಿದೆ. ಕೆಲವೊಂದು ಗೊಂದಲ, ಒಂದಷ್ಟು ಅಸಮಾಧಾನ ಇರುವಂತ ಕ್ಷೇತ್ರಗಳನ್ನ ಪೆಂಡಿಂಗ್ ಇಟ್ಕೊಂಡಿದ್ರು. ಮೂರನೇ ಪಟ್ಟಿಯಲ್ಲಿ ಇದನ್ನ ಅನೌನ್ಸ್ ಮಾಡ್ತೀವಿ ಅಂತ. ಈ ಮೂರನೇ ಪಟ್ಟಿ ಅನೌನ್ಸ್ ಆಗ್ತಾ ಇದ್ದ ಹಾಗೇನೆ ಜೆಡಿಎಸ್ಗೆ ಯಾವ್ಯಾವ ಕ್ಷೇತ್ರ ಹೋಗಿದೆ, ಯಾರ್ಯಾರು ನಿಂತ್ಕೊಳ್ತಾರೆ, ಇದೆಲ್ಲವೂ ಕೂಡ ಗೊತ್ತಾಗತ್ತೆ. ಹಾಗಾಗಿ ಮಾತುಕತೆ ನಡೆಸೋದಕ್ಕೆ ದಳಪತಿಗಳು ದೆಹಲಿಗೆ ಹೋಗ್ತಾ ಇದ್ದಾರೆ. ಇಲ್ಲಿ Nikhil Kumaraswamy ಅವರ ಸ್ಪರ್ಧೆಗೆ ಸಂಬಂಧಪಟ್ಟಂತೆಯೂ ಕೂಡ ಒಪ್ಪಿಗೆಯನ್ನ ಪಡ್ಕೊಳ್ಳುವಂತ ಸಾಧ್ಯತೆ ಇದೆ. ಅದಾದ ಮೇಲೆ ಬಂದು ಅನೌನ್ಸ್ ಮಾಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಮಂಡ್ಯದಲ್ಲಿ ಸುಮಲತಾ ಅವರು ಕಾತುರದಿಂದ ಕಾಯ್ತಾ ಇದ್ರು, ನಾನೇ ಇಲ್ಲಿ ನಿಂತ್ಕೊಳ್ಳೋದು ಅಂತ. ಬಟ್ ಈಗ ಆಗ್ತಿರುವಂತ ಬೆಳವಣಿಗೆಗಳನ್ನ ನೋಡಿದ್ರೆ ಅಥವಾ ಕುಮಾರಸ್ವಾಮಿ ಅವರ ಹುಮ್ಮಸ್ಸನ್ನ ನೋಡಿದ್ರೆ ಜೆಡಿಎಸ್ಗೆನೆ ಫಿಕ್ಸು mandya ಅಂತ ಹೇಳಲಾಗ್ತಾ ಇದೆ. ಅಭ್ಯರ್ಥಿ ಆಯ್ಕೆ ಅಥವಾ ಅಭ್ಯರ್ಥಿ ಘೋಷಣೆಯಲ್ಲಿ ಒಂದ್ ಸ್ವಲ್ಪ ಗೊಂದಲ ಇದೆ. ಹಾಗಾಗಿ ಯಾರನ್ನ ಅನೌನ್ಸ್ ಮಾಡ್ತಾರೆ ಅನ್ನೋದು ಕೂಡ ಕಾರ್ಯಕರ್ತರಿಗೂ ಇರುವಂತ ಕುತೂಹಲ. ಬಿಜೆಪಿ ಲೆಕ್ಕಾಚಾರ ಏನು, ಜೆಡಿಎಸ್ನ ಲೆಕ್ಕಾಚಾರ ಏನು, ಎರಡರ ಲೆಕ್ಕಾಚಾರ ಹೊಂದಾಣಿಕೆ ಆಗ್ಬೇಕು. ಸ್ವಲ್ಪ ಉಲ್ಟಾ ಪಲ್ಟಾ ಆಯ್ತು, ಅಸಮಾಧಾನ ಇದೆ ಅಂತಂದ್ರೂ ಅದು ಸರಿ ಹೋಗಲ್ಲ. ಹಾಗಾಗಿ ಕೂತು ಮಾತಾಡಬೇಕು, ಬಗೆಹರಿಸ್ಕೊಳ್ಬೇಕು. ಈಗ ಡಾಕ್ಟರ್ ಮಂಜುನಾಥ್ ಅವರು ದೇವೇಗೌಡರ ಅಳಿ ಆದ್ರೂ ಕೂಡ ಬಿಜೆಪಿಯಿಂದ ಎಲೆಕ್ಷನ್ಗೆ ನಿಂತಿದ್ದಾರೆ. ಅದಕ್ಕೊಂದು ಹೊಂದಾಣಿಕೆ ಇದೆ, ಅದಕ್ಕೊಂದು ಸ್ಟ್ರಾಟರ್ಜಿ ಇದೆ. ಕುಟುಂಬ ರಾಜಕಾರಣವನ್ನ ಮೋದಿ ದ್ವೇಷಿಸ್ತಾರೆ ಅನ್ನೋದೊಂದು ಟ್ಯಾಗ್ ಲೈನ್ ಇದೆ. ಈಗ ಮಂಜುನಾಥ್ ಅವರನ್ನ ನಿಲ್ಲಿಸ್ಬಿಟ್ರೆ ಅದು ಮತ್ತೆ ಕಷ್ಟ ಆಗತ್ತೆ. ಅದ್ರ ಬದಲು ಅವ್ರು ಬಿಜೆಪಿಯಿಂದ ನಿಲ್ಲಿಸಿದ್ರೆ ಎಲ್ಲವೂ ಫೈನ್ ಆಗತ್ತೆ. ಸೊ ಈ ತರದೊಂದಷ್ಟು ಹೊಂದಾಣಿಕೆ ಲೆಕ್ಕಾಚಾರಗಳೆಲ್ಲ ಇದೆಯಲ್ವಾ. ಹಾಗಾಗಿ ಇಬ್ಬರೂ ಕೂಡ ಅಂದ್ರೆ ಜೆಡಿಎಸ್ ಮತ್ತು ಬಿಜೆಪಿಯ ಇಬ್ಬರೂ ನಾಯಕರುಗಳು ಕೂತು ಮಾತನಾಡಿ ಬಗೆಹರಿಸ್ಕೊಂಡು ಅನೌನ್ಸ್ಮೆಂಟ್ ಅನ್ನ ಮಾಡ್ಬೇಕಾಗಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ. ಸ್ವಾಮಿ, ಈ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯ ನಂತರ ಯಾವ ಕ್ಷೇತ್ರಗಳು ಯಾರಿಗೆ ಸಿಗುತ್ತೆ ಅನ್ನೋದೊಂದು ಪ್ರಶ್ನೆ ಇತ್ತು. ಈಗ ಮಂಡ್ಯ, ಹಾಸನ ಇದೆಲ್ಲ ಜೆಡಿಎಸ್ಗೆ ಅಂದ್ರೂ ಕೂಡ ಅಧಿಕೃತವಾಗಿ ಅನೌನ್ಸ್ ಆಗಿಲ್ಲ ಒಂದು. ಎರಡನೇದು ಅಭ್ಯರ್ಥಿ ಆಯ್ಕೆ ವಿಚಾರ ಮಂಡ್ಯದಲ್ಲಿ ಬಹಳ ಗೊಂದಲವಾಗೇ ಇದೆ. ಯಾವ ರೀತಿಯಾಗಿ ಮಾತುಕತೆ ನಡೆಯುವಂತ ಸಾಧ್ಯತೆ ಇದೆ? ಹೈಕಮಾಂಡ್, ಬಿಜೆಪಿ ಹೈಕಮಾಂಡ್ ಏನ್ ಹೇಳುವಂತ ಸಾಧ್ಯತೆ ಇದೆ? ಏನೆಲ್ಲ ಬೆಳವಣಿಗೆ ಆಗಬಹುದು ಅಂತ ಸ್ವಾಮಿ?
ನೀತಿ, ಬಿಜೆಪಿ ಮೂರನೇ ಪಟ್ಟಿ ಇನ್ನೇನು ಕೆಲವು ಇವತ್ತು ಅಥವಾ ನಾಳೆ ಬಿಡುಗಡೆ ಸಾಧ್ಯತೆಗಳು ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಜೆಡಿಎಸ್ಗೆ ಸಿಗುವಂತಹ ಕ್ಷೇತ್ರಗಳ ಬಗ್ಗೆ ಅಂತಿಮ ಸುತ್ತಿನ ಮಾತುಕತೆಗೆ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಚರ್ಚೆ ಮಾಡಿರುವಂತದ್ದು. ಪ್ರಮುಖವಾಗಿ ಹಾಸನ, ಮಂಡ್ಯ ಜೆಡಿಎಸ್ ಫಿಕ್ಸ್ ಆಗಿದೆ. ಈಗಾಗಲೇ ಹಾಸನದಲ್ಲಿ ಹಾಲಿ ಸಂಸದ ಪ್ರಜ್ವಲ್ ರೇವಣ್ಣ ಪರ ಈಗಾಗಲೇ ಪ್ರಚಾರ ಕೂಡ ಶುರು ಮಾಡ್ಕೊಂಡಿರುವಂತದ್ದು. ಇನ್ನ ಉಳಿದ ಕ್ಷೇತ್ರಗಳಂದ್ರೆ ಮಂಡ್ಯ ಕ್ಷೇತ್ರ ಇನ್ನೂ ಫೈನಲ್, ಮಂಡ್ಯ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿ ಅನ್ನೋದು ಇನ್ನೂ ಫೈನಲ್ ಆಗಿಲ್ಲ. ಸಾಕಷ್ಟು ಕುತೂಹಲ ಇನ್ನೂ ಹೆಚ್ಚಾಗುವಂತೆ ಮಾಡ್ತಾ ಇರುವಂತದ್ದು. ಒಂದು ಕಡೆ ಕಾರ್ಯಕರ್ತರ ಸಭೆಯಲ್ಲಿ ಕಾರ್ಯಕರ್ತರ ಅಭಿಪ್ರಾಯ ಹಾಗೂ ಸ್ಥಳೀಯ ಮಂಡ್ಯ ಜಿಲ್ಲಾ ನಾಯಕರ ಅಭಿಪ್ರಾಯದ ಮೇರೆಗೆ ಮಾಜಿ ಸಿಎಂ ಕುಮಾರಸ್ವಾಮಿಯವರು ಅಥವಾ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿಯವರು ಕಣಕ್ಕಿಳಿಲಿ ಎಂಬ ಚರ್ಚೆ ಸಾಕಷ್ಟು ಜೋರಾಗ್ತಾ ಇದೆ. ಇದರ ಹಿಂದೆ ಮತ್ತೆ CS Puttaraju ಹೆಸರು ಕೂಡ ಈ ಮಂಡ್ಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋ ವಿಚಾರಗಳು ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಒಂದು ಕಡೆ ಅಭ್ಯರ್ಥಿಗಳ ಆಕಾಂಕ್ಷಿ ಪಟ್ಟಿಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಮಂಡ್ಯದಿಂದ ಯಾರು ಕಣಕ್ಕಿಳಿತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಮಂಡ್ಯ ಕಾರ್ಯಕರ್ತರ ಅಭಿಪ್ರಾಯದ ಬಗ್ಗೆ ಅಭಿಪ್ರಾಯವನ್ನ ಕೇಂದ್ರ ಬಿಜೆಪಿ ಹೈಕಮಾಂಡ್ ನಾಯಕರ ಗಮನಕ್ಕೂ ಕೂಡ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ತಂದಿರುವಂತದ್ದು. ಅಂದ್ರೆ Nikhil Kumaraswamy ಅವರ ಒಂದು ಸ್ಪರ್ಧೆ ವಿಚಾರವಾಗಿ ಸಾಕಷ್ಟು ಒಂದು ಆ ಚರ್ಚೆಯನ್ನ ಮಾಡಿರುವಂತದ್ದು. ಅಂದ್ರೆ ಏನು ಫೈನಲ್ ಪಟ್ಟಿ ಅಂದ್ರೆ ಮೂರನೇ ಪಟ್ಟಿ ಬಿಡುಗಡೆ ಆಗುತ್ತೆ, ಅಭ್ಯರ್ಥಿಗಳ ಪ್ರಚಾರವನ್ನು ಶುರು ಮಾಡ್ಕೋಬೇಕು. ಜೊತೆಗೆ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು ದೊಡ್ಡ ಸವಾಲಾಗಿರುವಂತ ಕೆಲಸ. ಹಾಗಾಗಿ ಅಭ್ಯರ್ಥಿಗಳನ್ನ ಯಾರನ್ನ ಫೈನಲ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಆ ಒಂದು ಅಂತಿಮ ಸುತ್ತಿನ ಮಾತುಕತೆಯ ಕೂಡ ಆಗಿರುವಂತದ್ದು. ಅಧಿಕೃತ ಘೋಷಣೆ ಒಂದೇ ಬಾಕಿ ಇರೋದು. ಇನ್ನು ಹೊರತುಪಡಿಸಿದ್ರೆ ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲೂ ಕೂಡ ಕ್ಷೇತ್ರಗಳ ಬಗ್ಗೆ ಕೂಡ ಕುಮಾರಸ್ವಾಮಿ ಅವರು ಚರ್ಚೆ ಮಾಡಿರುವಂತದ್ದು. ಚಿಕ್ಕಬಳ್ಳಾಪುರದ ಕ್ಷೇತ್ರದ ಆಕಾಂಕ್ಷಿಯಾಗಿರುವ ಮಾಜಿ ಸಚಿವರಾದಂತಹ ಸುಧಾಕರ್ ಅವರ ಪರ ಕುಮಾರಸ್ವಾಮಿ ಅವರು ಒಲವು ತೋರ್ತಿರುವಂತದ್ದು. ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.